ಸಾಂಬಾರು ಪುಡಿ ಹೇಗೆ ಮಾಡೋದಂತ ನೋಡ್ಕೊಬರೋಣ. ಒಂದು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ, ಕಾಲು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಜಾಸ್ತಿ ಹುರಿಬಾರ್ದು. ಒಂದು ಕೆ ಜಿ ಧನಿಯಾ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಾಲು ಕೆ ಜಿ ಕಡಲೆಕಾಳು, ಅದನ್ನು ಫ್ರೈ ಮಾಡಿ ಇಟ್ಕೋಬೇಕು. ಕಾಲು ಕೆ ಜಿ ಉದ್ದಿನಬೇಳೆ, ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೋಬೇಕು. ಕಾಲು ಕೆ ಜಿ ಜೀರಿಗೆ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಂತ್ಯ ನೂರು ಮೆಂತ್ಯ ನೂರು ಗ್ರಾಮು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸು ಐವತ್ತು ಗ್ರಾಮು, ಅದನ್ನು ಫ್ರೈ ಮಾಡ್ಕೋಬೇಕು. ಸಾಸಿವೆ ನೂರು ಗ್ರಾಮು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತೊಗರಿಬೇಳೆ ಒಂದು ನೂರು ಗ್ರಾಮು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಕ್ಕಿ ಒಂದು ನೂರು ಗ್ರಾಮು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹುರ್ಗಡ್ಲೆ ಒಂದು ಐವತ್ತು ಗ್ರಾಮು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೂರೈವತ್ತು ಗ್ರಾಮ್ ಅರಿಶಿನ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಣಗಿಸಿರೋ ಕರ್ಬೇವಿನ ಸೊಪ್ಪು, ಅದನ್ನು ಫ್ರೈ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿ ಪುಡಿ ಮಾಡಿಸಿದ್ರೆ ಸಾಂಬಾರು ಪುಡಿ ರೆಡಿ.